suddi nine TV ವರದಿಯಿಂದ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಅಕ್ರಮ ಮರಳು ದಂಧೆಯನ್ನ ಬಂದ್ ಮಾಡಿಸಿದ ಅಧಿಕಾರಿಗಳು. ಇದು ಸುದ್ದಿ ನೈನ್ ಟಿವಿಯ ಬಿಗ್ ಇಂಪ್ಯಾಕ್ಟ್. ಭೀಮಾ ನದಿಯಲ್ಲಿನ ಮರಳುಗಳ್ಳರ ಕರಾಳ ಕಹಾನಿ ಅಂತ ಸುದ್ದಿ ಪ್ರಸಾರ ಮಾಡಿದ ಬೆನ್ನಲ್ಲೇ ಅಧಿಕಾರಿಗಳು ಸಂಪೂರ್ಣವಾಗಿ ಎಚ್ಚೆತ್ತುಕೊಂಡು ಅಕ್ರಮ ಮರಳು ಮಾಫಿಯಾ ದಂಧೆಯನ್ನ ಬಂದ್ ಮಾಡಿಸಿದ್ದಾರೆ. ಇದು ನಮ್ಮ ವಾಹಿನಿ ಸುದ್ದಿ ಪ್ರಸಾರದ ಫಲಶ್ರುತಿಯಾಗಿದೆ. ಬರಿದಾಗ್ತಾ ಇರುವ ಭೀಮೆಯ ಒಡಲನ್ನ ರಕ್ಷಿಸಿದ ನಮ್ಮ ವಾಹಿನಿಗೆ ರೈತ ಪ್ರಾಂತ ಸಂಘದ ಕಾರ್ಯದರ್ಶಿ ಗುರಣ್ಣ ಚಾಂದಕವಟೆ ಅವರು ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ.
ಆತ್ಮೀಯ ಬಂಧುಗಳೇ, ಎಲ್ಲರಿಗೂ ನನ್ನ ಅನಂತ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇವತ್ತು ಈ ಒಂದು ವಿಡಿಯೋ ಮಾಡಲು ಕಾರಣ ಏನಂತ ಕೇಳಿದ್ರೆ, ಕಳೆದ ಮೂರು ದಿನಗಳ ಹಿಂದೆ ಪತ್ರಿಕೆಯಲ್ಲಿ ಒಂದು ಸುದ್ದಿ ಆಯಿತು. ಅಫ್ಜಲ್ಪುರ ತಾಲೂಕಿನಲ್ಲಿ ಅಕ್ರಮ ಮರಳುಗಾರಿಕೆಯನ್ನು ಎಗ್ಗಿಲ್ಲದೆ ಸಾಗಿಸುವ ಸಲುವಾಗಿ ಸಾಗಿಸ್ತಾ ಇದ್ದರು ಅಧಿಕಾರಿಗಳು ಶಾಮೀಲಾಗಿ. ಆ ಒಂದು ಸುದ್ದಿಯನ್ನು ಪ್ರಜಾಪ್ರಸಿದ್ಧಿ ಪತ್ರಿಕೆ ಯಲ್ಲಾಲಿಂಗ ಪೂಜಾರಿ ವರದಿಗಾರರು ಮತ್ತು ಟಿ ವಿ ಸುದ್ದಿ ನೈನ್ ಟಿ ವಿ ರಾಹುಲ್ ಅವರು ಒಂದು ಸುದ್ದಿ ಮಾಡಿದಂದಿನಿಂದ ಮೂರು ದಿನಗಳಿಂದ ಇವತ್ತು ಅಕ್ರಮ ಮರಳುಗಾರಿಕೆಗೆ ಬ್ರೇಕ್ ಬಿದ್ದಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಬಯಸ್ತಾ ಇದ್ದೀನಿ. ಒಂದು ಪತ್ರಿಕೆಯವರು ಆದ ಕತ್ತಿಗಿಂತ ಶಕ್ತಿ ಒಂದು ಪೆನ್ನಿಗಿದೆ ಅಂಥೇಳಿ ನಮ್ಮ ಅಫ್ಜಲ್ಪುರ ತಾಲೂಕಿನ ಮಾಧ್ಯಮದವರು ಪ್ರಜಾಪ್ರಸಿದ್ಧಿ ಪತ್ರಿಕೆ ಮತ್ತು ಸುದ್ದಿ ನೈನ್ ಅನ್ನುವಂಥ ಪತ್ರಿಕೆ ವರದಿಗಾರರು ತೋರಿಸಿಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಈ ಒಂದು ವಿಡಿಯೋ ಮುಖಾಂತರ.